Guys, welcome to my YouTube channel. ಇವತ್ತು ನಾವು ದಸರಾ ನೋಡಕ್ಕೆ ಹೋಗ್ತಿದ್ದೀವಿ. ಬನ್ನಿ, ನಿಮಗೂ ಎಲ್ಲ ತೋರಿಸ್ತೀನಿ ಗೈಸ್. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಗೈಸ್. ಗೈಸ್, ನಾನು ಫಸ್ಟ್ ಟೈಮ್ ದಸರಾ ನೋಡಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಈ ಸಲ ನೋಡಬೇಕು ಅಂತ ಅಂದ್ಕೊಂಡು ನಮ್ಮ ಅಪ್ಪನ ಜೊತೆ ಹೋಗ್ತೀನಿ.
ಅಕ್ಷತಾ, ಹಾಯ್.
ನಮ್ಮಪ್ಪ ಎತ್ಕೊಳ್ಳೋದೇ ಒಳ್ಳೆ. ತುಂಬಾ ರಶ್ಶು ಗೈಸ್, ಕಾಲಿಡಕ್ ಜಾಗ ಇಲ್ಲ. ಹೆಂಗೈತೆ ಫೀಲು? ಇವಳು.
ಓಡ್ತಾ ಕೂತೋಳೆ ಗೈಸ್ ಅವಳು. ಫುಲ್ ಕಾಲ ಬಂದ್ಬಿಟ್ಟೈತೆ ಅವಳಿಗಂತೂ.
ಹೊಡ್ಕೊ ಹೋಯ್ತದೆ. ವಾ, ಇಲ್ಲಿ ಬಿಡ್ತು. ಹಾಯ್ ಅಂಕಲ್, ಅಂಕಲ್ ಹಾಯ್ ಮಾಡಿ.
ಹಾಯ್.
ನಿಮ್ಮ ಸೈಕಲ್ ಎತ್ಕೊಯ್ತವ್ರೆ. ಉಮೇಶ್ ಅಂಕಲ್ಗೆ ಹಾಕ್ಬಿಡಿ, ಹಾಕ್ಬಿಡಿ. ಆಮೇಲೆ ಕ್ರಾಸ್ ಮಾಡ್ಸಕ್ ಬರೋಲ್ ತಿಳ್ಬಿಡ್ಕ. ಕ್ರಾಸ್ ಮಾಡಕ್ ಬರಲ್ಲ ಗುರು.
ಗೈಸ್, ನಾವು ಎಕ್ಸಿಬಿಷನ್ಗೆ ಹೋಗೋದ ಅಂತ ಹೋಯ್ತಿದ್ವಿ, ಬಟ್ ಅರೆ ಫುಲ್ ಜನ ರಶ್ ಅವ್ರೆ. ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತೀವಿ ಗೈಸ್. ಹಾಯ್ ಕರೋ.
ಜನಗಳನ್ನ ನೋಡ್ತೀರಾ ಗೈಸ್, ಫುಲ್ ರಶ್ಶು, ಕಾಲಿಡೋಕೆ ಜಾಗ ಇಲ್ಲ. ದಸರಾ ಮುಗಿಸ್ಕೊಂಡೆಲ್ಲ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ ಗೈಸ್, ಅಷ್ಟು ರಶ್ಶು. ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದ್ವಿ. ಎಕ್ಸಿಬಿಷನ್ ಹೋಗೋದು ಫ್ಲಾಪ್ ಆಯ್ತಲ್ಲ, ಸೊ ಹಂಗಾಗಿ ಇಲ್ಲೇ ಪಾನಿಪುರಿ ತಿನ್ಕೊಂಡು ಮನೆಗೆ ಹೋಗೋದೆ ಗೈಸ್ ಇವಾಗ.
ಹಾಂ,
ಅಮ್ಮ ಬಾಯ್.
ಭುವನ ಎದ್ಬಿಟ್ಲು ಭುವನ ಮಲಗಿದ್ಲಲ್ಲ, ಅವಳಿಗೆ ಏನಾರ ಮಾಡ್ಬೇಕಾಗಿತ್ತು.
ಅಲ್ವಾ?
ಲಿಪ್ಟಿಕ್ ತಂದ್ಬಿಟ್ಟು ಎತ್ಕೊಬರೋಗು, ಲಿಪ್ಟಿಕ್ನಾರ ಅಥವಾ ಏನಾರ ಹಾಕ್ಲಿ, ಇಲ್ಲ ಕಾನ್ಸಲ್ಲಿ ಯಾವ್ದನಾರ.
ಎದ್ದು ಬಿಡ್ತಾಳೆ.
ನಿಮ್ಮಮ್ಮ ಎಳ್ಸ್ಬಿಟ್ಟು ಬಿಡು.
ಹೊಸ ನಿವ್ಯಾ ಬಾಡಿ ಮಿಲ್ಕ್ ಈಗ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಹೈಲುರಾನಿಕ್ ಆಸಿಡ್ ಇದು ಮಾಯಿಶ್ಚರೈಸ್ಡ್ ಆಗಿ ಇರಿಸುತ್ತೆ ಲಾಂಗರ್ then ever, ಎಪ್ಪತ್ತೆರಡು ಗಂಟೆಗಳ ತನಕ. ಸ್ಕಿನ್ ಇಷ್ಟು ಬ್ಯೂಟಿಫುಲ್ ಕಾಣಿಸ್ತಿದ್ರೆ ನಾವಿರ್ತೀವಿ ಕಾನ್ಫಿಡೆಂಟ್.
ಬರೀ ಕಿತಾಪತಿ.
ಹೊಸ ನಿವ್ಯಾ ಬಾಡಿ ಮಿಲ್ಕ್ ಈಗ ಕೇವಲ ಎಂಬತ್ತೈದು ರೂಪಾಯಿಗೆ.
ನಿಮ್ ಡ್ಯಾಡಿನ ಇಟ್ಕೊಂಬಂದಿರೋದು ಅವಾಗ್ಲೇ ಕೇಳು.
ಹೆಂಗೆಲ್ಲ ಮಾತಾಡ್ತಾಳೆ ನೋಡಿ ಗೈಸ್, ಮರ್ಯಾದಿನ ರೆಸ್ಪೆಕ್ಟ್ ಅನ್ನೋದಿಲ್ಲ ನನಗೆ.
Full unrespect.
ಹಾಂ, ಎಲ್ಲ ಆ ಥರ ಮಾತಾಡ್ತಾಳೆ. ಇನ್ನೊಂದ್ಸಲ ಹೇಳು ಅದನ್ನ. ಕಪ್ಪಿ ಮೂದೇವಿ. ಹ್ಞೂ ನೋಡಿ
ನನಗೆ ಮಜ್ಜಿಗೆನೆ ಹೊಡೆದಿದ್ದದು.
ಇಲ್ಲಿ ಊಟ ಮಾಡಿಬಿಟ್ಟು ಸ್ವೀಟ್ ತಿನ್ಕೋತದ. ಸಾಕು, ಊಟ ಮಾಡ್ದ? ಏನು ತಿಂದೆ?
ನಾನೇ ಅದೇ.
ಕೊಡ್ಲು. ಇವತ್ತಿನ ಡೇ ಚೆನ್ನಾಗಿತ್ತು. ಏನಂದರೆ ಇದೇ ಇದೇ ಸ್ಥಳ ಫಸ್ಟ್ ಟೈಮ್ ನಾನು ದಸರಾ ಹೋಗಿ ಅಲ್ಲಿ ನೋಡಿದ್ದು. ಅಲ್ಲಿ ಫುಲ್ ರಶ್ ಇತ್ತು, ಆದರೂ ನೋಡ್ಕೊಂಡು ಬಂದ್ವಿ. ಲೇ ನೀವು ಮಮ್ಮಿ ಅಲ್ಲ ಏನಿತ್ತು, ಏ ನಂಗೆಲ್ಲ ಮಾಡಬೇಡ, ನಾನು ನಿನ್ನೆ ನೋಡ್ಕೊಂಡು ಮಾಡ್ತಿರ್ತೀನಿ ನೀನು ನಗು ಬಂದ್ಬಿಡ್ತದೆ. ಆಫ್ ಮಾಡು ಅಂದ್ಬಿಡು. ನೋಡ್ಕೊಂಬಂದ್ವಿ, ಖುಷಿ ಚೆನ್ನಾಗಿತ್ತು, ಖುಷಿ ಆಯಿತು. ಆಮೇಲೆ ಬಂದು ಎಕ್ಸಿಬಿಷನ್ಗೂ ಸಹ ಹೋದ್ವಿ. ಅಲ್ಲಿ ಫುಲ್ ರಶ್ಶು, ಯಪ್ಪ ಅಂದರೆ ಕಾಲಿಡೋಕೆ ಜಾಗ ಇರ್ತಿರ್ಲಿಲ್ಲ. ದೂರದಿಂದ ನೋಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದ್ವಿ ಗೈಸ್. ಇವಾಗ ಊಟ ಮಾಡಿಬಿಟ್ಟು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಮುಗಿದ ತಕ್ಷಣ ಮಲ್ಕೋತಾ ಇರೋದೆ ಗೈಸ್, ಸುಸ್ತಾಗ್ಬಿಡುತ್ತೆ, ಕಾಲೆಲ್ಲ ನೋವು ಬಿಡುತ್ತೆ ನಿಂತು ನಿಂತು. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ಒಂದ್ ವ್ಲಾಗಲ್ಲೂ ಎಂಡೇ ಮಾಡಿಲ್ಲ ಇವಳು.
ಹ್ಞೂ ಗೈಸ್, ನಾನು ಸುಮ್ಮನೆ ಅವಾಗವಾಗ ವಿಡಿಯೋ ಮಾಡ್ಕೋತಿದ್ದೆ, ಫ್ರೀಯಾಗಿದ್ದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ನಾನು ಇನ್ನೂ ಎರಡು ವೀಡಿಯೋ ಅಪ್ಲೋಡ್ ಮಾಡಬೇಕು ಗೈಸ್, ಅಪ್ಲೋಡೇ ಮಾಡಿಲ್ಲ. ಇವಾಗ ಮಾಡ್ತೀನಿ, ಎಡಿಟಲ್ಲಿ ಆಗೈತೆ. ಇದನ್ನ ನಾಳೆ ಅಥವಾ ನಾಳೆ ದಿವಸ ಹಾಕ್ತೀನಿ ಗೈಸ್ ವಿಡಿಯೋನ.